ಇಲ್ಲ, ನಿಮ್ಮ ಕತೆ ಕೇಳಿಸ್ಕೊಂಡ್ಮೇಲೆ ಇದುವರೆಗೆ ನಮ್ಮ ನೋಡುಗರು ಕೂಡ ಅದೇ ಯೋಚನೆ ಮಾಡ್ತಿರ್ತಾರೆ, ಈ ಥರ ಯೋಚನೆನೇ ಮಾಡದೇ ಇರುವಂಥ ಒಬ್ಬ ಶೇಷಾದ್ರಿ ಅನ್ನುವ ಹುಡುಗ ಆ ದಂಡಿನ ಶಿವರ, ಆ ತುಮಕೂರಿನ ಆ ಪುಟ್ಟ ಗ್ರಾಮದಲ್ಲಿ ಇಡೀ ಭಾರತ ಸಿನಿಮಾ ಲೋಕ ತಿರುಗಿ ನೋಡೋ ಹಾಗೆ ಮಾಡ್ತಾರೆ ಮುಂದಿನ ದಿನ ಅಂದರೆ ಸರ್ ಎಂಥ ಅದ್ಭುತ ನಡೆದೋಯ್ತಾ ಸರ್?
ಕಸ್ತೂರಿ ಅಂತ ಒಂದು ಡೈಜೆಸ್ಟ್ ಅಂತ ಕರೀತಾರೆ, ಕಸ್ತೂರಿ ಮ್ಯಾಗಝೈನ್ ಅಂತ ಬರ್ತಾ ಇತ್ತು.
ಓಕೆ, ಕರೆಕ್ಟ್, ಹೌದು.
ಈಗ ಬರ್ತಾ ಇದೆಯಲ್ಲ, ನಂಗೆ ನೆನಪಿಲ್ಲ ಎಕ್ಸಾಕ್ಟ್ಲಿ.
ಇಷ್ಟದು ಒಂದು ಬುಕ್, ಒಂದು ದಪ್ಪ ಬುಕ್, ತುಷಾರ, ಕರೆಕ್ಟು, ಹೌದು.
ತುಷಾರ, ಮಯೂರ ಆ ಸೈಜ್ನಲ್ಲಿ ಬರ್ತಾ ಇತ್ತು. ಅದರಲ್ಲಿ ಸುಮಾರೊಂದು 70-80 100 ಪುಟದ ಮ್ಯಾಗಝೈನ್, ಮಂತ್ಲಿ ಮ್ಯಾಗಝೈನ್ ಅದು.
ಹ್ಞೂ ಹ್ಞೂ
ಕೊನೆಯಲ್ಲಿ ಕೊನೆಯ ಮಾತು ಅಂತ ಒಂದು ಬರೋದು, 1.5-2 ಸಾಲು.
ಹ್ಞೂ
ಈಗ ಸುಭಾಷಿತ ಬರುತ್ತೆ ನೋಡಿ ಪತ್ರಿಕೆಗಳಲ್ಲಿ, ಮ್ಯಾಗಝೈನ್ಗಳಲ್ಲಿ ಸುಭಾಷಿತದಾಗೆ ಕೊನೆಯ ಮಾತು ಅಂತ, ಕೊನೆಯ ಮಾತು ಕೊನೆಯ ನುಡಿ ಅಂತ.
ಹೌದು, ಕರೆಕ್ಟು. ಹ್ಞೂ
ಅದರಲ್ಲೊಂದು ವಾಕ್ಯ ಓದಿದ್ದೆ ನಾನು ಆವಾಗ ನನ್ನ ಹೈಸ್ಕೂಲ್ ಇದ್ದಂಥ ಸಂದರ್ಭದಲ್ಲಿ. ನೀವು ಯಾವುದನ್ನು ಆಸೆ ಆಗಿರ್ಬೋದು, ಬಯಕೆ ಆಗಿರ್ಬೋದು, ಆಕಾಂಕ್ಷೆ ಆಗಿರಬಹುದು, ನಿಮ್ಮ ಆಕಾಂಕ್ಷೆ, ಆಸೆ, ಬಯಕೆ ಪ್ರಾಮಾಣಿಕವಾಗಿದ್ದರೆ, ಒಳ್ಳೆಯದಾಗಿದ್ದರೆ,
ಹ್ಞೂ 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 ಹ್ಞೂ
ಹೋಲ್ ಯೂನಿವರ್ಸ್ will conspire, ಇಡೀ ಜಗತ್ತು ನಿಮಗೆ ಅದನ್ನು ಒದಗಿಸ್ಕೊಡೋದಕ್ಕೆ ನಿಮ್ಮ ಜೊತೆ ನಿಂತ್ಕೊಳ್ಳುತ್ತೆ, ನಿಮಗೆ ಬೆಂಬಲ ಕೊಡುತ್ತೆ ಅಂತ.
ನಿಂತ್ಕೊಳ್ಳುತ್ತೆ.
ಇಷ್ಟೇ ಅದರದ್ದು ವಾಕ್ಯ. ಅಸ್ಪಷ್ಟ ನಾನು ಅರ್ಥ ಹೇಳ್ತಾ ಇದ್ದೀನಿ ಅಷ್ಟೇ, ಎಕ್ಸಾಕ್ಟ್ ವಾಕ್ಯ ಅಲ್ಲ.
ಅರ್ಥ ಆಯಿತು.
ಒಟ್ಟು ನಿಮ್ಮ ಆಸೆ ಕನಸುಗಳು ಒಳ್ಳೆಯವಾಗಿದ್ದರೆ ಅವಕ್ಕೆ ಇಡೀ ಜಗತ್ತು ನಿಮಗೆ ಸಹಕಾರ ಕೊಡುತ್ತೆ ಅದನ್ನು ಅಚೀವ್ ಮಾಡಲಿಕ್ಕೆ ಅಂತ. ಅದನ್ನು ಓದಿ, ಹೌದಾ, ನಾನು ಏನಾದರೂ ಆಗಬೇಕಲ್ಲ, ಏನಾದರೂ ಅಚೀವ್ ಮಾಡಬೇಕು ಅಂತ ಇತ್ತು. ಸಿನಿಮಾಗೆ ಬರಬೇಕು, ನಿರ್ದೇಶಕನಾಗಬೇಕು ಅಥವಾ ನಟ ಆಗಬೇಕು, ಈ ಥರದ್ದು ಯಾವುದೂ ಇರಲಿಲ್ಲ. I should achieve something. ಶಾಲೆಯಲ್ಲಿ ನಾನು ಸ್ಟೂಡಿಯಸ್ ಅಲ್ಲ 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 35 ಮಾರ್ಕ್ಸ್ ಬಂದರೆ ಭಾಳ ಸಂತೋಷ ನನಗೆ.
ಅಲ್ಲ ಸರ್, ಟೀಚರ್ ಮಗ ಸರ್.
ಹೌದು, ಅದಕ್ಕೆ ಮೇಷ್ಟ್ರ ಮಕ್ಕಳು ದಡ್ರು ಸರ್, ಯಾವಾಗಲೂ ಬುದ್ಧಿವಂತರಾಗಿರಲ್ಲ ಸಾಮಾನ್ಯವಾಗಿ. ಇರಲಿ, ಬುದ್ಧಿವಂತ ವಿದ್ಯಾರ್ಥಿಗಳಿರ್ಬೋದು, ಅದು ನಾನು ದಡ್ಡ ವಿದ್ಯಾರ್ಥಿ, ಆವ್ರೇಜ್ ಸ್ಟೂಡೆಂಟ್.
ಓಕೆ ಓಕೆ,
ಅಂದರೆ ಪಾಸ್ ಆಗ್ತಾ ಇದ್ದೆ, ಫೇಲ್ ಏನು ಆಗ್ತಾ ಇರಲಿಲ್ಲ. ಆದರೆ ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೇಕು ಅಂತ ಇತ್ತು. ಫೇಲ್ ಪಾಸ್, ಜಸ್ಟ್ ಪಾಸ್ ಅಂತ ಇರೋದು.
ಅರ್ಥ ಆಯ್ತು, ಕರೆಕ್ಟ್.
ಈಗಾದ್ರೆ ಡಿಸ್ಟಿಂಕ್ಷನ್ ಅಂತ ಎಲ್ಲ ಬರುತ್ತಲ್ವ, ಜಸ್ಟ್ ಪಾಸ್ ಅಂದ್ರೆ ಅವಾಗ 35 ಮಾರ್ಕ್ಸ್ ಅಂದರೆ ನೀವು ಪಾಸು.
ಹಾಂ, ಪಾಸ್ ಆದ ಗುರು ಒಂದು ಸಮಾಧಾನ ಅದು.
ಹೌದು, ಏನು ಅವಾಗ 60 ಮಾರ್ಕ್ಸ್ ತೊಗೊಂಡು ಫಸ್ಟ್ ಕ್ಲಾಸ್ ತೊಗೊಂಡ್ರೆ ದೊಡ್ಡದು ಅವಾಗ.
ಹಾಂ, ಊರೆಲ್ಲ ಕರೆದು ಸನ್ಮಾನ ಮಾಡೋ ರೇಂಜ್ಗಿರುತ್ತೆ.
ಅಯ್ಯೋ ಅಯ್ಯೋ, ತುಂಬ ಅದ್ಧೂರಿ ಮೆರವಣಿಗೆ ಮಾಡ್ಬಿಡ್ತಿದ್ರು. ಇನ್ನು 70-80 ತೊಗೊಂಡ್ರೆ ಅವ್ನು ರ್ಯಾಂಕ್ ಹೋಲ್ಡರ್ ಅವನು.
ಬಟ್ ಅಪ್ಪನ ಆಸೆ ಏನಿರ್ತಿತ್ತು, ಏನು ಇಷ್ಟ ತೆಗಿತೀಯ ಅಂತ ಬೈತಿದ್ರು ಅವಾಗಲೇ?
ಇಲ್ಲ, ಅವಾಗ ನಾನು 4 ಜನ ನಮ್ಮ ಮಕ್ಕಳು, 3 ಜನ ಗಂಡು ಮಕ್ಕಳು, ನಮ್ಮ ಅಕ್ಕ ಒಬ್ರಿದ್ರು, ಒಟ್ಟು 4, ನಾನು ಕೊನೆ ಮಗ. ಆದರೆ ಬಡತನ ಇತ್ತು, ಬಡತನ, ಎಸ್ ಎಸ್.
ಬಟ್ ಪ್ಯಾಂಪರ್ಡ್, ನೀವು ಪ್ಯಾಂಪರ್ಡ್ ಕಿಡ್ಡಾ?
ಹಾಗಾಗಿ ಕೊನೆಯ ಮಗ ಆದ್ರಿಂದ ಹಿಂದಿನ ಮಕ್ಕಳಿಗೆ ಯಾವ ಸೌಲಭ್ಯವನ್ನು ಕೊಡೋಕ್ಕೆ ಸಾಧ್ಯ ಆಗಲಿಲ್ವೋ ಅದನ್ನು ಇವನಿಗೆ ಕೊಟ್ಟು, ಇವನು ಓದೋದಾದರೆ ಅಥವಾ ಇನ್ನೇನಾದರೂ ಅಚೀವ್ ಮಾಡೋದಾದರೆ we should support ಅನ್ನೋ ಥರದ್ದು ಅವ್ರ ಮನಸ್ಸಿನಲ್ಲಿತ್ತು.
ಹಾಂ, ನಿಮ್ಮ ಪ್ರೀತಿ. ಹಾಂ, ಓಕೆ, ಹಾಂ, ನೈಸ್,
ಬಟ್ ಅವ್ರು ಯಾವ ಆಸೆನೂ ನಾನು ನೆರವೇರಿಸಲಿಲ್ಲ ಸರ್.
ಚೆನ್ನಾಗಿ ಹೇಳಿದ್ರಿ. ಯಾವ ಆಸೆನೂ ನೆರವೇರಿಸಿಲ್ಲ.
ಕೊನೆಗೊಂದು ದಿವಸ ಈ ವಾಸ್ ಪ್ರೌಡ್, ನಾನು ಮೊದಲನೇ ಸರಿ.
Of course sir, of course,
ಹೌದು. ಇನ್ನೊಂದು, ನೀವು ಕೇಳ್ತಾ ಇರುವಾಗ ತಿರ್ಗಾ ನನ್ನನ್ನು ಫ್ಲ್ಯಾಶ್ ಬ್ಯಾಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು.
ಪ್ಲೀಸ್.
ನಮ್ಮ ಊರಿನ ಹತ್ರ, ನಾವು ಆ ಪ್ರದೇಶದಲ್ಲಿ ಆಗಾಗ ವಿಮಾನ ಹೋಗೋದು.
ಹಾಂ ಹಾಂ,
ವಿಮಾನ ಹೇಗಿರ್ತಿತ್ತು? ಹಕ್ಕಿ ಹೇಗಿರ್ತಾ ಇತ್ತು.
ಹೌದು,
ನಾವು ಈಗ ನೋಡ್ತೀವಲ್ಲ, ಲೋಹದ ಹಕ್ಕಿ ದೂರದಲ್ಲೆಲ್ಲೋ ಶಬ್ದ ಮಾತ್ರ ಕೇಳೋದು.
ಲೋಹದ ಹಕ್ಕಿ, ಹಾಂ ಹ್ಞೂ
ನಿಮಗೆ ಮೋಡ ಇಲ್ಲದೆ ಇದ್ದರೆ, ಸ್ವಚ್ಛ ಆಕಾಶ ಇದ್ದರೆ ಅದು ಹಾರ್ಕೊಂಡು ಹೋಗೋದನ್ನು ಕೇಳ್ತಾ ನಾವು ಯಾವಾಗಲೂ ಮಕ್ಕಳಾಗೆ ಈಗ ನೋಡಿ ಅದು ಹೋಗೋದನ್ನೇ ನೋಡ್ತಾ ಇದ್ವಿ.
ಹ್ಞೂ
ಎಲ್ಲೋ ಹೋಗಿ ಯಾವುದೋ ಮೋಡದಲ್ಲೋ ಅಥವಾ ಮರೆಯಾಗಿ ಹೋಗ್ತಾ ಇತ್ತು, ನೋಡ್ತಾ ಇದ್ವಿ. ಇದು ಹೇಗಿರಬಹುದು ಅನ್ನೋ ಕಲ್ಪನೆ. ವಿಮಾನ ಹೇಗಿರ್ಬೋದು, ಎಷ್ಟು ದೊಡ್ಡದಿರ್ಬೋದು. ಯಾರೋ ಒಬ್ಬನ ಸ್ನೇಹಿತ ಹೇಳಿದ, ಏ ನಮ್ಮೂರು ಎಷ್ಟಿದೆಯೋ ಅತ್ಯಂತ ದೊಡ್ಡದಂತೆ ಅಂತ. ಇನ್ನು ಏ ಇಲ್ಲ ಇಲ್ಲ ಅಷ್ಟಲ್ಲ, ನಮ್ಮೂರು ಗೌಡ್ರ ಮನೆ ಇದೆಯಲ್ಲ, ಆ ಗೌಡ್ರ ಮನೆ ಎಷ್ಟು ದೊಡ್ಡದಂತೆ, ಅಲ್ಲಿ ಹಲವಾರು ಕೋಣೆಗಳಿರುತ್ತಂತೆ, ಅಲ್ಲಿ ಕೂತ್ಕೊಳ್ಳೋ ಸೀಟು ಈಗ ನೀವು ಕೊಟ್ಟಿದ್ರಲ್ಲ ಹೀಗೆ ಹೀಗೆ ಮಾಡುತ್ತಂತೆ, ಹೀಗೆ ಏನೇನೋ ನಮ್ಮದೇ ಆದ ಕಲ್ಪನೆಗಳು.
ಓಕೆ, ನೈಸ್.
ನಮ್ಮೂರಿನ ಪಕ್ಕ ಡೈಮಂಡ್ ಸಿಮೆಂಟ್ ಫ್ಯಾಕ್ಟ್ರಿ ಇತ್ತು, ಅಮ್ಮಸಂದ್ರ ಅಂತ, ಬಿರ್ಲಾ ಒಡೆತನದ್ದು, ಕ್ವೈಟ್ ಪಾಪ್ಯುಲರ್ ಡೈಮಂಡ್ ಸಿಮೆಂಟ್ ಅಂತ.
ಹಾಂ ಓಕೆ. ಹ್ಞೂ ಹ್ಞೂ
ಈಗ ಅದು ಕಡಿಮೆ ಆಗಿದೆ, ಅವಾಗ ಭಾಳ ಪಾಪ್ಯುಲರು.
ಹ್ಞೂ
ಸುಮಾರು ಒಂದೊಂದು 3000 ಜನ 70ನೇ ದಶಕದಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಜಸ್ಟ್ ಇಮ್ಯಾಜಿನ್.
ಓಕೆ. ಓ
ಅಷ್ಟು ದೊಡ್ಡ ಒಂದು 2000 ಟನ್ ಅಷ್ಟೇನೋ ಅದು ಉತ್ಪಾದನೆ ಆಗ್ತಾ ಇತ್ತು. ಹಾಗಾಗಿ ಸುತ್ತಮುತ್ತಲ ಎಲ್ಲ ಹಳ್ಳಿಗಳವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು 7ನೇ ಕ್ಲಾಸ್ ಓದ್ತಾ ಇದ್ದೆ, ನಂಗೆ ಚೆನ್ನಾಗಿ ನೆನಪಿದೆ. ಆ ಬಿರ್ಲಾ ಸಂಬಂಧದವರು, ಅಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಅದರ ಇನ್ಸ್ಪೆಕ್ಷನ್ಗೆ ಅಂತ ಒಂದ್ಸರಿ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಬರೋದು ಹೇಗೆ ಬರಬೇಕು? ವಿಮಾನದಲ್ಲಿ ಬಂದರು. ಆ ವಿಮಾನ ನಮ್ಮೂರ ಹತ್ರ ಎಲ್ಲಿ ಇಳಿಸೋದು?
ಹೌದು,
ಅದಕ್ಕೊಂದು ದೊಡ್ಡ ಬಯಲ್ ಬೇಕು, ವಿಶಾಲವಾದ ಬಯಲ್ ಬೇಕು.
ಓಕೆ.
ಟೆಂಪರರಿ ಏರೋಡ್ರಮ್ ಕ್ರಿಯೇಟ್ ಮಾಡಿದ್ರು. ಇದು ಒಂದು ತಿಂಗಳಿಂದ ನಡೀತಾ ಇತ್ತು. ಏನೋ ಕೆಲಸದವರೆಲ್ಲ ಹೋಗೋದು, ಲಾರಿಗಳು ಹೋಗುವಂಥದ್ದು, ಟ್ರ್ಯಾಕ್ಟರ್ಗಳು ಹೋಗುವಂಥದ್ದು, ಏನೋ ಆಗ್ತಾ ಇದೆ ಅಂತ. ಏನಾಗ್ತಾ ಇದೆ ಅಂದರೆ ವಿಮಾನ ನಿಲ್ದಾಣ ಕಟ್ತಾ ಇದ್ದಾರಂತೆ. ಯಾಕೆ ಅಂದರೆ ವಿಮಾನ ಬಂದು ಇಳೀತಿ ಇನ್ಯಾವುದೋ ಒಂದು ತಿಂಗಳೋ 2 ತಿಂಗಳ ನಂತರ. ಅವ್ರು ಎಲ್ಲಿಂದ ಬರ್ತಾರೆ? ದೆಹಲಿಯಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಒಂದು ಅವ್ರದ್ದೇ ಪುಟ್ಟ ವಿಮಾನದಲ್ಲಿ ಬರ್ತಾರೆ ಅಂತ.
ಹೆಲಿಕಾಪ್ಟರ್ ಅಲ್ಲಿ ಬಂದು ಲ್ಯಾಂಡ್ ಆಗೋದು.
ಇಲ್ಲ, ವಿಮಾನನೇ, ಸ್ಮಾಲ್ ಏರ್ಕ್ರಾಫ್ಟ್ ಅದು, ಅದರಲ್ಲೇ ಬಂದಿದ್ದಾರೆ, ಹೆಲಿಕಾಪ್ಟರ್ ಅಲ್ಲ ಅದು.
ಓ, ಸ್ಮಾಲ್ ಚಾಪರ್. ಹಾಂ, ಓಕೆ. ಹಾಂ, ಓಕೆ. ಹಾಂ, ಓಕೆ, ಸರಿ.
ಹಾಗಾಗಿ ನಮಗೆ ರಾತ್ರಿ ನಿದ್ದೆ ಹೊಟ್ಟೋಯ್ತು.
ಹ್ಞೂ ನೋಡ್ಬೇಕಲ್ಲ.
ಎಲ್ಲೋ ಎತ್ತರದಲ್ಲಿ, ಮೈಲಿಗಳ ಎತ್ತರದಲ್ಲಿರುವಂಥ ವಿಮಾನ ನಮ್ಮ ಊರ ಹತ್ರ ಇಳಿಯುತ್ತೆ.
ಹಾಂ, ನೋಡೋಕೆ ಸಿಗುತ್ತೆ.
ಈಗ ಯಾರ್ಯಾರು ಹೇಳ್ತಿದ್ರಲ್ಲ ಊರ್ದಷ್ಟು ದೊಡ್ಡಿದೆ ಅಥವಾ ಗೌಡ್ರ ಮನೆ ಎಷ್ಟು ದೊಡ್ಡದಿದೆ ಅನ್ನೋದು, ನಮ್ಮ ಊರ ಪಕ್ಕ ಇಳಿಯುತ್ತೆ ಅಂದರೆ ಇದನ್ನ ನೋಡೋದಕ್ಕೇನು.
ಹಾಂ, ಕರೆಕ್ಟ್.
ನಾವು ಮೇಷ್ಟ್ರುಗಳಿಗೆ, ನಮ್ಮ ಆಪ್ತರಾಗಿಂತ ಮೇಷ್ಟ್ರುಗಳಿಗೆಲ್ಲ, ಸರ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀರಾ ಸರ್, ನಮಗೆ ರಜೆ ಕೊಡ್ತೀರಾ ಸರ್ ಅಂತ. ಮೇಷ್ಟ್ರುಗಳು ಒಂದು ವಾರ ಮುಂಚೆಯಿಂದ ದಿನ ಹತ್ರ ಬಂದಂಗೆ ಬಂದಂಗೆ ಅವರೊಬ್ಬ ದೊಡ್ಡ ಮಾಲೀಕ, ಅವರು ಇಳಿದು ನಮ್ಮೂರ ಮೇಲೆ ಹೋಗಿ ಆ ಇದಕ್ಕೆ ಹೋಗಬೇಕು, ಏರೋಡ್ರೋಮಿಂದ ನಮ್ಮೂರ ಮುಖ್ಯ ರಸ್ತೆಯಲ್ಲೇ ಹಾದು ಹೋಗಿ ಆ ಫ್ಯಾಕ್ಟ್ರಿಗೆ ಹೋಗಿ ವಿಸಿಟ್ ಮಾಡಿ ಅವ್ರದ್ದು ಏನೋ ಕೆಲಸ ಮುಗಿಸ್ಕೊಂಡು ಸೇಮ್ ಡೇ ವಾಪಸ್ ಹೋಗ್ತಾರೆ ಅನ್ನೋ ಸುದ್ದಿ. ಹಾಗಾಗಿ ತಳಿರು ತೋರಣಗಳನ್ನೆಲ್ಲ ಕಟ್ತಾ ಇದ್ರು, ಸಂಭ್ರಮ ಜನಕ್ಕವಾಗ. ನಮ್ಮ ಮಾಲೀಕರು ಬರ್ತಾ ಇದ್ದಾರೆ ಅನ್ನೋ ಥರದ್ದು. ಮೇಷ್ಟ್ರುಗಳು ಅವತ್ತು ಶಿಸ್ತಾಗಿ ಹೇಳಿದ್ರು, ನಾಳೆ ಯಾರೂ ರಜಾ ಹಾಕೋಂಗಿಲ್ಲ, ಎಲ್ಲರೂ ಶಾಲೆ ಇದೆ, ಶಾಲೆಗೆ ಬರಬೇಕು.
ಬರಬೇಕು.
ಮೇಷ್ಟ್ರನ್ನ ಅವಾಗ ಎಷ್ಟು ಶಾಪ ಹಾಕಿರ್ಬೋದು ಲೆಕ್ಕ ಹಾಕಿ.
ಯಾರು ಬಂದು ಕೊಡ್ದಿಲ್ವಾ ಅವತ್ತು?
ಹೊಡೆದ್ರೆ ನಾಳೆ ಮಾಡಿದ ಮೊನ್ನೆ ದಿವಸ ಏಟು ಬೀಳುತ್ತೆ ಅಂತ ಗೊತ್ತಿತ್ತು.
ಓ, ಹಂಗ, ಓಕೆ.
ಏಟ್ಕೊಳ್ಳೋ ರೂಲ್ ಇತ್ತು, ರೂಲ್ ದೊಣ್ಣೆ ಅಂತ ಹೇಳೋರು ಅವಾಗ.
ಹೌದು, ಗೊತ್ತು.
ಈಗೆಲ್ಲ ರೂಲ್ ದೊಣ್ಣೆ ಇದ್ದಂಗೆ ಎಕ್ಸಾಕ್ಟ್ಲಿ ಅದು ರೂಲ್ ಹಾಕೋದಕ್ಕೂ ಬಳಸೋರು, ರೂಲ್ ದೊಣ್ಣೆ ಅಂತಾನೆ ಹೆಸರು ಅದಕ್ಕೆ.
ರೌಂಡಕ್ಕೆ ಇಷ್ಟು ಉದ್ದ ಇತ್ತು. ಹೌದು, ಕರೆಕ್ಟು. ಹೌದು, ಕರೆಕ್ಟು.
ಅದರಲ್ಲಿ ಈ ಗೆಣ್ಣು ಮೇಲೆ ಹೊಡಿತಾ ಇದ್ರು.
ಹೌದು, ಮುಗೀತಲ್ಲ ಕತೆ, ಊದ್ಕೊಂಬಿಡೋದು.
ಅಯ್ಯೋ ಯಾಕೆ ಹೇಳ್ತೀರಾ ಆ ನೋವನ್ನ.
ಬಟ್ ಅವತ್ತು ವಿಮಾನ ನೋಡಿಲ್ಲ ನೀವು ಹಂಗಾರೆ?
ಕೇಳಿ ಕಥೆಯನ್ನ, ಆಯ್ತಾ?
ಹ್ಞೂ, ಓಕೆ. ಹಾಂ.
ಹಿಂದಿನ ದಿವಸ ಹಾಗೆ ಹೇಳಿದ್ರಿಂದ ಮಾರನೇ ದಿವಸ ರಜಾ ಹಾಕು ಅಂತ ಯಾವ ಸುಳ್ಳು ಹೇಳಂಗಿಲ್ಲ.
ಹ್ಞೂ.
ಅಜ್ಜಿ ಸತ್ತೋದ್ರು, ಅಜ್ಜ ಸತ್ತೋದ್ರು, ನಂಗೆ ಜ್ವರ, ಮತ್ತೇನೂ ಕಾರಣ ಹೇಳಂಗಿಲ್ಲ.
ಓಕೆ.
ಸ್ಕೂಲಿಗೆ ಬರ್ಬೇಕು, ಬರ್ದೇ ಇದ್ರೆ ನಾಡಿದ್ದು ನಿಮ್ಗಿದೆ ಅಂತ.
ಹಾಂ.
ಆ ಭಯ ಇರ್ತಿತ್ತಲ್ಲ ಮೇಷ್ಟ್ರುಗಳ ಬಗ್ಗೆ, ತುಂಬಾ ಭಯ ಇರೋದು ನಮಗೆಲ್ಲ.
ಹ್ಞೂ.
ನಾವೆಲ್ಲ ಬೈಕೊಂಡು ಬೈಕೊಂಡು ಅವ್ರನ್ನ ಹೋಗಿದ್ವಿ ಸ್ಕೂಲ್ಗೆ. ಪ್ರೇಯರ್ ಆಯ್ತು, ಪೀರಿಯಡ್ ಒಳಗೋದ್ರು ಏನಾದರೂ ಕರುಣೆ ಬರುತ್ತೇನೋ ಅಂತ. ನಮ್ಮ ಇವ್ರು ಪಾಠ ಮಾಡ್ತಾ ಇದ್ರೆ ನಮ್ಮ ಧ್ವನಿಯೆಲ್ಲ ವಿಮಾನದ ಶಬ್ದದ ಮೇಲಿತ್ತು. ಅಲ್ಲಿ ಕೇಳುವಂಥ ಶಬ್ದ ಹತ್ರಕ್ಕೆ ಬಂದಾಗ ಎಷ್ಟು ದೊಡ್ಡದಾಗಿರ್ಬೋದು ಶಬ್ದ ಅಂತ.
ಹ್ಞೂ.
ಆ ಶಬ್ದದ ಸಮಯನೂ ಬಂತು, ಸುಮಾರು ಒಂದು 11, 11:30 ಅಂತ ಸಮಯ. ನಮ್ಮ ಮೇಷ್ಟ್ರು ಪಾಪ ಏನು ಕರುಣೆ ಬಂತು, ಎಲ್ಲ ಆಚೆ ಹೋಗಿ, ಆವಾಗ ಯೂರಿನ್ ಪಾಸ್ ಮಾಡಲಿಕ್ಕೆ ನಾವೆಲ್ಲ ಆಚೆ ಬಂದು ಯಾವುದೋ ಬೈಲಲ್ಲಿ ಹೋಗಿ ವಾಪಸ್ ಕೊಡೋರು. ಒಂದು 1.5 ಗಂಟೆ 2 ಗಂಟೆ ಆದಮೇಲೆ ಒಂದು 10 ನಿಮಿಷದ ಬ್ರೇಕ್ ಕೊಡ್ತಾ ಇದ್ರು.
ಹ್ಞೂ. ಹ್ಞೂ. ಬ್ರೇಕ್. ಹ್ಞೂ.
ಆ ಬ್ರೇಕ್ನಲ್ಲಿ ಹೋಗಿ ಆಚೆ ಬನ್ನಿ ಅಂತ. ಅದು ಶಬ್ದ ಬೇರೆ ಅದು ಒಂದು ರೌಂಡ್ ಹಾಕ್ತಾ ಇತ್ತು. ಅದಕ್ಕೆ ಯಾವುದೋ 3 ಸುತ್ತೋ ಏನೋ ಅಂತ ಹೇಳೋರು. ನಾವು ನೋಡಿದ್ರು ಹತ್ರಕ್ಕೆ ಬಂದ್ಬಿಟ್ಟಿದೆ ಅದು. ನೋಡೋದಕ್ಕೆ ರೋಮಾಂಚನ. ಅದು ಇಳಿತಾ ಇದೆ ಆ ಕಡೆಗೆ. ಅಲ್ಲಿಂದ ಸುಮಾರು 7-8 ಕಿಲೋಮೀಟರ್ ದೂರದಲ್ಲೇ ಆ ಏರೋಡ್ರಮ್ ಇತ್ತು.
ಹ್ಞೂ. ಹ್ಞೂ.
ನಾವೊಂದು 4, ನನಗೆ ಧೈರ್ಯಸ್ಥ ಅಲ್ಲ, ಭಯಸ್ಥ. ನಾನು ತುಂಬ ಭಯಸ್ಥ, ಮೊದಲಿಂದನೂ ಭಯಸ್ಥ, ಈಗಲೂ ಭಯಸ್ಥನೇ.
ಮೊದಲಿಂದನೂ.
<laughs> ಸರಿ, ಆಗ ನನ್ನ ಕೆಲವು ಸ್ನೇಹಿತರು ಧೈರ್ಯಸ್ಥರು, 10 ನಿಮಿಷ ಬಿಡುವು ಕೊಟ್ರಲ್ಲ, ಓಡೋಕೆ ಶುರು ಮಾಡಿದ್ರು ಆ ದಿಕ್ಕಲ್ಲಿ.
ಹ್ಞೂ. ಹಾಂ.
ಜನ ಹೋಗ್ತಾ ಇದ್ರೆ ತಂಡೋಪತಂಡವಾಗಿ, ನಾನು ಹೇಳಿದ್ರೆ ನಿಮ್ಗೆಲ್ರಿಗೂ ನಂಬಕ್ಕಾಗದೇ ಇರುವಂಥ ಕಥೆ. ಈಗ ಎಲ್ಲಾದ್ರೂ, ಈಗ ಮೊನ್ನೆ ಸಾಹಿತ್ಯ ಇದು ಸಮ್ಮೇಳನ ಆಯ್ತಲ್ಲ, ಮಂಡ್ಯದ ಸಮ್ಮೇಳನದಾಗ ಜನ ಹೇಗೆ ರಾಶಿ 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 ಜನ, ಲಕ್ಷಾಂತರ ಜನ ಹಂಗೆ ಹೋಗ್ತಾ ಇದ್ದಾರೆ ರಸ್ತೆಯಲ್ಲಿ.
ಮಂಡ್ಯದಲ್ಲಿ. ಹ್ಞೂ. ಹ್ಞೂ.
ಎಲ್ಲಿ ಹೋಗ್ತಾ ಇದ್ದಾರೆ ಅವ್ರಿಗೆಲ್ಲ ಗೊತ್ತೇ ಇಲ್ಲ. ಶಬ್ದದ ದಿಕ್ಕನ್ನ ಅರಸಿ ಹೋಗ್ತಾ ಇದ್ರು. ಆ ಜನಗಳ ಇದರಲ್ಲಿ ನಮ್ಮ 3 ಜನ ಸ್ನೇಹಿತರು ಹೋದ್ರು. ಅದೇನ್ ಧೈರ್ಯ ಬಂತೋ, ನಾನು ಹೋಗ್ಬಿಟ್ಟೆ.
ಅದೊಂದೇ ಸೇರಿ ಧೈರ್ಯ ಮಾಡಿರೋದು ಅನ್ಸುತ್ತಲ್ಲ?
ಹೌದು, ಆ ಧೈರ್ಯ ಏನ್, ಯಾಕೆ, ಯಾವ ಶಕ್ತಿಯ ಧೈರ್ಯ ಕೊಡ್ತು, ಆ ಧೈರ್ಯಕ್ಕೆ ಕಾರಣ ಹೇಳ್ತೀನಿ.
ಹಾಂ.
ಹೋಗ್ಬಿಟ್ಟೆ. ಹೋಗಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಓಡಿದೀವಿ ನಾವು. ಓಡಿದ್ವಿ, ಬಂದು ಇಳಿದಿದೆ. ಬಂದು ಅದು ಅಲ್ಲಿ ಇಳಿದವರು ಕಾರ್ನಲ್ಲಿ ಬಂದು ಹೋಗಿದ್ದಾರೆ. ಆ ಜನಕ್ಕೆ ಏನೋ ಆಕರ್ಷಣೆಗೋ ಏನೋ ಅಲ್ಲಿಯ ಅಧಿಕಾರಿಗಳು ಅದನ್ನು ನೋಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಕೊಟ್ಟರು.
ಹೋಗಿ ಅದನ್ನ ಒಳಗಿಂದ ಬಂದು ಇಳಿಯೋದಕ್ಕೆ ಅದೇನೋ ಅವಕಾಶ ಕೊಟ್ಬಿಟ್ಟಿದ್ದಾರೆ. ನಾವು ಓಡೋ ಅಷ್ಟರಲ್ಲಿ ಅವ್ರು ಬಂದು ಈ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಕಾರಲ್ಲಿ ಬಂದಿದ್ದಾರೆ.
ಓ.
ತಡೆದ್ರು.
ಹಾಂ.
ನಾವು ಸರದಿ ಸಾಲಲ್ಲಿ ನಿಂತಿದ್ವಿ. ನಾವು ಒಳಗೆ ಹೋಗ್ತೀವಿ, ನೋಡ್ತೀವಿ, ಇನ್ನ ಉಳಿದ 30-40 ವಿದ್ಯಾರ್ಥಿಗಳಿಗೆಲ್ಲ ಜಂಬ ಕೊಚ್ಕೋಬೇಕಲ್ಲ, ನಾವು ವಿಮಾನ ನೋಡಿದೀವಿ ಅಂತ.
ಓಕೆ. ಹ್ಞೂ. ಹ್ಞೂ. ಕರೆಕ್ಟು.
ಮೇಷ್ಟ್ರ ಹತ್ರ ಏಟ್ ತಿಂದ್ರೂ ಪರವಾಗಿಲ್ಲ ಅನ್ನೋದ್ರಲ್ಲಿ ಹೋಗೋಷ್ಟರಲ್ಲಿ ವಾಪಸ್ ಬಂದು ಅದು ಹಾರೋಟೋಯ್ತು, ಧೂಳು ಹೊಟ್ಟೋಯ್ತು.
ಒಳಗೆ ಹೋಗೋಕ್ಕಾಗಿಲ್ಲ, ಬಟ್ ನೋಡಿದ್ರಿ.
ನೋಡಿದ್ರೆ ಅನ್ನಿಸ್ತು, ಯಾವತ್ತಾದ್ರೂ ಒಂದ್ ದಿವಸ ನಾನು ಈ ವಿಮಾನದಲ್ಲಿ ಕೂತ್ಕೋಬೇಕು. ನನ್ನ ಕನಸು ಶುರುವಾಗಿದ್ದಲ್ಲಿ.
ಯಾವಾಗ ನನ್ಸಾಯ್ತು ಸರ್?
ನಾನು ಶೂಟಿಂಗ್ ಹೋದಾಗ ಸಮರ ಅಂತ ಒಂದು ಚಿತ್ರಕ್ಕೆ 95ನೇ ಇಸ್ವಿಯಲ್ಲಿ ಶಿವಣ್ಣ ಕೆಲಸ.
ಸೊ ಈ ಒಂದು 20 ವರ್ಷ ವೆಯ್ಟ್ ಮಾಡಿದ್ರಿ, 25 ವರ್ಷ.
20 ವರ್ಷ ಆಯಿತು. ಅಲ್ಲಿವರೆಗೂ ನನಗೆ ಅಷ್ಟು ಮನಸ್ಸಲ್ಲಿ ಬಂತದು, ಬಂತು ಅಂತ ನಾನೇನು ಶಪಥ ಮಾಡೋದು ಆ ಥರದ್ದೇನಿಲ್ಲ. ಆಸೆ ಮನಸ್ಸಿನೊಳಗಿತ್ತು, ಅಯ್ಯೋ ನಾನು ನೋಡೋಕ್ಕಾಗ್ಲಿಲ್ಲ. ವಾಪಸ್ ಬಂದ್ರೆ ಎಷ್ಟು ಏಟ್ ಕೊಟ್ಟರು, ಆಮೇಲೆಲ್ಲ ಮಕ್ಕಳೆಲ್ಲ ಗೇಲಿ ಮಾಡಿದ್ರು. ಆದರೂ ಅವ್ರಿಗೆ ನಾವು ಏಟ್ ತಿಂದ್ರೂ ಪರವಾಗಿಲ್ಲ ಅಂತ ಅದನ್ನ ನಮ್ಮದೇ ಆದ ರೀತಿಯಲ್ಲಿ ವರ್ಣಿಸಿದ್ವಿ. ಅವ್ರಿಗೆಲ್ಲ ಹೊಟ್ಟೆ ಉರಿಬೇಕಲ್ಲ, ಅದೆಲ್ಲ ಆಗಿತ್ತು.
ಕರೆಕ್ಟ್. ಹ್ಮ್
ಅದು ನಾನು ಒಂದು ದಿವಸ ಆಗ್ಬೇಕು, ಅದನ್ನ ಅದೃಷ್ಟವಂತನ ಹೋಗಿ ಸಾಧ್ಯನಾ, ಯೋಚನೆ ಮಾಡಕ್ ಸಾಧ್ಯನಾ? ರೈಲ್ ಹತ್ತೋದೇ ಕಷ್ಟ, ಬಸ್ ಹತ್ತೋದು ಕಷ್ಟ, ಕಾರ್ನ ಯೋಚನೆ ಕೂಡ ಮಾಡಕ್ ಸಾಧ್ಯ ಇಲ್ಲದೆ ನಾವು ಹೇಗೆ ವಿಮಾನದಲ್ಲಿ ಹೋಗಕ್ ಸಾಧ್ಯ? ಆದರೂ ಮನಸ್ಸಿನ ಒಳಗೆ ಎಲ್ಲೋ ಅದು ಕೂತಿತ್ತು ಅಂತ ಕಾಣುತ್ತೆ ಪ್ರಾಯಶಃ. ನಾನು ಈಗ ಹೇಳಿದ್ರೆ ನಾನು ಕತೆ ಕಟ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಆಸೆ ಕನಸಿನಲ್ಲಿ ಹುಟ್ಟಿರಬಹುದು. ನಾನು ಅದಾದ ಇದು 80, 79, 77, ಇಲ್ಲ 75ನೇ ಇಸ್ವಿ ಅಂತ ಕಾಣುತ್ತೆ ಪ್ರಾಯಶಃ.
ಹ್ಮ್ ಹ್ಮ್
ಅದಾದ 85, 95, 20 ವರ್ಷ ನೀವು ಹೇಳ್ದಾಗೆ 20 ವರ್ಷಕ್ಕೆ ನಾನು ಸಮರ ಚಿತ್ರೀಕರಣಕ್ಕೆ ಸಿಂಗಾಪುರ್ಗೆ ಹೊರಟೆ.
ಹೌದು. ಸರ್, ನೀವು ಮೇಷ್ಟ್ರ ಮಗ ಆಗಿರೋದ್ರಿಂದ ನೀವು ಕನ್ನಡ ಭಾಷೆಯ ಹಿಡಿತ ಮತ್ತು ಕನ್ನಡ ಭಾಷೆಯನ್ನೇ ನೀವು ಕನ್ನಡ ಲಿಟ್ರೇಚರ್ ನೀವು ಓದಿದ್ರಿಂದ ಆಶ್ಚರ್ಯ ಅನ್ಸಲ್ಲ.
ಹ್ಮ್ ಹ್ಮ್
ಆದರೆ ಅಲ್ಲಿ ನೆಕ್ಸ್ಟ್ ನೀವು ಜರ್ನಲಿಸಮ್ಗೆ ಎಂಟ್ರಿ ಕೊಡ್ತೀರಿ.
ಹ್ಮ್
ಈ ಪತ್ರಿಕೋದ್ಯಮದ ಸೆಳೆತ ಹೆಂಗೆ ಸರ್?
ನಾನು ಆಗಲೇ ಹೇಳಿದ್ನಲ್ಲ, ಅವರೇಜ್ ಸ್ಟೂಡೆಂಟ್ ಅಂತ.
ಹಾಂ,
ಮನುಷ್ಯನಿಗೆ ಸೋಲುಗಳು ಬರಬೇಕು, ಸೋಲ್ಬೇಕು. ಸೋಲೆ ಗೆಲುವಿನ ಮೆಟ್ಟಲು ಅಂತ ಸಾಮಾನ್ಯವಾಗಿ ಹೇಳುವಂಥ ಮಾತು, ನಾಣ್ಣುಡಿ ಅದು.
ನಾನು ನೋಡಿ ಇದೆ ಕರೆಕ್ಟ್.
ಹಾಗಾಗಿ ನಾನು ಸೋತಿದ್ದೆ. ಯಾಕೆ ಸೋತಿದ್ದೆ ಅಂದರೆ ನಾನು ಆಕರ್ಷಕವಾದ ವ್ಯಕ್ತಿ ಆಗಿರಲಿಲ್ಲ. ಅಂದರೆ ನಿಮ್ಮ ಸ್ನೇಹ ಮಾಡೋದಕ್ಕೆ ತುಂಬ ಆಕರ್ಷಕವಾಗಿರ್ಬೇಕಲ್ವಾ? ನಿಮ್ಮ ಧ್ವನಿ, ನಿಮ್ಮ ಮಾತು, ನೀವು ಹಾಕ್ಕೊಳ್ಳುವಂಥ ಉಡುಪು, ನಿಮ್ಮ ವ್ಯಕ್ತಿತ್ವ ಆಕರ್ಷಕವಾಗಿದ್ರೆ ನೀವು ಉಳಿದವ್ರನ್ನ ಆಕರ್ಷಿಸ್ತೀರಿ.
ವ್ಯಕ್ತಿತ್ವ, ಓವರಾಲ್ ವ್ಯಕ್ತಿತ್ವ ಕರೆಕ್ಟ್. ಹೌದು.
ಅಂಥ ವ್ಯಕ್ತಿತ್ವ ನಂದಾಗಿರಲಿಲ್ಲ. I was not a bright student.
ಹೆಂಗೆ ಸೈಲೆಂಟಾ ಯಾವಾಗಲೂ ನೀವು?
ತುಂಬ ಅಮ್ಮನ ಸೀರೆಯ ಸೆರಗಿನ ಹಿಂದೆ ಇದ್ದಂಥ ವ್ಯಕ್ತಿತ್ವ.
ಅಂದರೆ ಮುಖದಲ್ಲಿ ಯಾವಾಗಲೂ ಸೈಲೆಂಟು, ಯಾರ ಜೊತೆನೂ ಬೆರೆಯಲ್ಲ,
ಹೌದು, ನಾನು ಹಿಂಜರಿತಾ ಇದ್ದೆ, ಹಿಂಗೆ ಮರೆಯಲ್ಲಿ ನೋಡ್ತಾ ಇದ್ದೆ, ಯಾರನ್ನಾದ್ರೂ ನೋಡಿದ್ರೆ ನೇರವಾಗಿ ನೋಡೋದಕ್ಕೂ ನಂಗೆ ಧೈರ್ಯ ಇರಲಿಲ್ಲ. ಆ ಥರದ ವ್ಯಕ್ತಿತ್ವ ನಂದು ಚಿಕ್ಕ ವಯಸ್ಸಿಂದ. ಯಾಕೆ ಅಂತಂದರೆ ನಾನೇನು ಕಪ್ಪಿದ್ದೀನಿ ಅಂತ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಕೀಳರ್ಮೆ, ಇಂಗ್ಲೀಷ್ ಬರಲ್ಲ ಅನ್ನೋ ಕಾಂಪ್ಲೆಕ್ಸು ನಮಗೆಲ್ಲ.
ಕೀಳರಿಮೆ.
ಯಾಕೆ ನಮ್ಗೆ ಇಂಗ್ಲೀಷ್ ಕಲ್ತದ್ದೇ ನಾನು 8ನೇ ಕ್ಲಾಸ್ಗೆ ಹೋದ್ಮೇಲೆ. ಅಲ್ಲಿವರೆಗೂ ಕನ್ನಡ ಮೀಡಿಯಂ ಓದುವಂಥವ್ರು. ಕನ್ನಡ ಮೀಡಿಯಂ ವಿದ್ಯಾರ್ಥಿಗೆ ಒಬ್ಬ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿ ಎದುರು ಹುಟ್ಟುವಂಥ ಕೀಳರ್ಮೆ ಇದೆಯಲ್ಲ, ಅಥವಾ ನಗರದ ವಿದ್ಯಾರ್ಥಿ ಮುಂದೆ ಹಳ್ಳಿಯ ವಿದ್ಯಾರ್ಥಿ ಬಂದಾಗ ಹುಟ್ಟುವಂಥ ಕೀಳರ್ಮೆ ಇದೆಯಲ್ಲ, ಅದಕ್ಕೊಂದು ವಿಶಿಷ್ಟವಾದ ಆತ್ಮವಿಶ್ವಾಸ ಇರಬೇಕು.
ಹೌದು ಸರ್.
ನಮ್ಗೆ ಆತ್ಮವಿಶ್ವಾಸ ಇರಲಿಲ್ಲ.
ನಾನು ಬೀಯಿಂಗ್ ಹರೀಶ್ ನಾಗರಾಜು ಇದನ್ನು ಫೇಸ್ ಮಾಡಿದ್ದೀನಿ ಸರ್.
ಹಾಂ, ನಿಮ್ಗೆ ಅರ್ಥ ಆಗುತ್ತೆ ನಾನು ಹೇಳಿದ ತಕ್ಷಣ, you could connect.
ಹೌದು ಸರ್, ಹೌದು ಸರ್.
ಹಾಗಿದ್ದಂಥವ್ರಿಗೆ ನಾವು ಹೆಂಗೆ ಯೋಚನೆ ಮಾಡೋಕ್ಕೆ ಸಾಧ್ಯ? ಹಾಗಿದ್ದಾಗ ಅವಾಗ ನನ್ನ ಒಳಗೆ ಅನಿಸುತ್ತೆ, ನಾನು ಈಗ ಅದನ್ನೆಲ್ಲ ಅನಲೈಸ್ ಮಾಡ್ಕೊಳ್ಳೋದಷ್ಟೇ.
ಹ್ಞೂ
ಎಲ್ರಿಗೂ ಬೇರೆ ಬೇರೆ ಕಾರಣಕ್ಕೆ ಹೊಗಳಿಕೆ ಸಿಗುತ್ತೆ, ಶಹಬ್ಬಾಸ್ ಗಿರಿ ಸಿಗುತ್ತೆ.
ಹ್ಞೂ ಹಾಂ
ನಾನು ಏನಾದರೂ ಹೇಗಾರು ಹೇಗೆ ತಗೊಳ್ಳೋದು? ಒಂದು ಸ್ಪೋರ್ಟ್ಸಲ್ಲಿ ನೀವು ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರಬೇಕು, ಜನ ಚಪ್ಪಾಳೆ ತಟ್ತಾರೆ.
ಹ್ಞೂ
ಅಥವಾ ಒಳ್ಳೆ ಹಾಡುಗಾರರಾಗಿರ್ಬೇಕು, ಜನ ಚಪ್ಪಾಳೆ ತಟ್ತಾರೆ.
ಹ್ಞೂ
ಅಥವಾ ಒಳ್ಳೆ ಬ್ರೈಟ್ ಸ್ಟೂಡೆಂಟ್ ಆಗಿರಬೇಕು, ಜನ ಚಪ್ಪಾಳೆ ತಟ್ತಾರೆ, ಪ್ರಶಂಸಿಸ್ತಾರೆ.
ಹ್ಞೂ
ಇವ್ಯಾವೂ ಇರಲಿಲ್ಲ, ಪ್ರತಿಭೆ ಇರಲಿಲ್ಲ. ನನಗೆ ಗೊತ್ತಿದ್ದ ಒಳಗಿನ ಪ್ರತಿಭೆ ನನಗೆ ತೋರ್ಪಡಿಸ್ಕೊಳ್ಳೋದಕ್ಕೆ ಮಾಧ್ಯಮ ಇರಲಿಲ್ಲ.
ಆಯ್ತು.
ಒಂದು ಆಗಲೇ ಹೇಳಿದಾಗೆ ನಾನು I was not a bright student. ಏನಾದರೂ ಅಚೀವ್ ಮಾಡಬೇಕು, ಜನರ ಚಪ್ಪಾಳೆ ಗಿಟ್ಟಿಸ್ಕೋಬೇಕು, ಮನೆಯಿಂದ ಹೊಗಳಿಸ್ಕೋಬೇಕು, ಸ್ನೇಹಿತರನ್ನ ಆಕರ್ಷಿಸಬೇಕು ಅನ್ನೋವಂಥದ್ದಿದ್ದಾಗ ಆಗ ನನಗೆ ಒಂದು ಮೋಹ ಹುಟ್ಟು, ಹೆಸರಿನ ಮೋಹ.
ಹ್ಞೂ
ಪತ್ರಿಕೆಯಲ್ಲಿ ಎಲ್ಲಾದರೂ ಶೇಷಾದ್ರಿ ಅಂತ ಬಂದರೆ ಬರೋದಲ್ಲ, ಯಾವುದೋ ಕಾಂಟೆಕ್ಟ್ ಬರೋದಲ್ಲ, ಶೇಷಾದ್ರಿನ ಒಂದು ಕಡೆ ಅಂಟಿಸಿ ಪಿ ಅನ್ನ ಕಟ್ ಮಾಡಿ ಹಿಡಿದದ್ದು ಅದೇ ಸೈಜ್ ಅಂಟಿಸ್ಕೊಂಡು ನೋಡಿ ಸಂತೋಷ ಪಡ್ತಾ ಇದ್ದೆ.
ಓ ಹೌದೌದು, ಕರೆಕ್ಟ್ ಕರೆಕ್ಟ್. ರಿಯಲಿ?
ಎಸ್, ಇದು ಹೆಂಗೆ ಬಂತು ಗೊತ್ತಿಲ್ಲ ನನಗೆ.
ಸೊ ಯಾರೋ ಶೇಷಾದ್ರಿ, ಯಾರೋ ಪಿ.
ಎಲ್ಲಿ ಅದು ಮಾಡ್ತಿದ್ದೆ, ನೋಡಿದಾಗ ಸಂತೋಷ ಆಗೋದು, it is my name ಅಂತ.
ಓಕೆ okay ಓಕೆ.
ನನ್ನ ಹೆಸರು ಪತ್ರಿಕೆಯಲ್ಲಿ ಬಂದರೆ ಜನ ಗುರುತಿಸ್ತಾರೆ.
ಹಾಂ, ಓಕೆ.
ಅವಾಗ ಪ್ರಜಾವಾಣಿ ಅಂತ ಪತ್ರಿಕೆ ಭಾಳ ಪಾಪ್ಯುಲರ್, ಈಗಲೂ ಪಾಪ್ಯುಲರ್ ಅಂತೆ ಬರ್ತಾ ಇತ್ತು. ಹಿಂಗೆ ಅದ್ರಲ್ಲಿ ಪತ್ರಿಕೆಯಲ್ಲಿ ಹೆಸರು ಬರೋದು. ನಮ್ಮೂರಿಗೆ ಪತ್ರಿಕೆ ಏಜೆಂಟ್ ಒಬ್ಬ ಇದ್ದ, ಅವ್ನು ಪ್ರತಿದಿನ ಪತ್ರಿಕೆ ಹಾಕೋನು.
ಹ್ಞೂ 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 ನಿಮ್ಮ ಊರಿಗೆ ಬರತಂಗೆ ಅಷ್ಟೊತ್ತಾಗಿರೋದು.
11 ಗಂಟೆಗೂ 12 ಗಂಟೆಗೂ ಪತ್ರಿಕೆ ಬರೋದು ನಮ್ಮೂರಿಗೆ. ಅಷ್ಟೊತ್ತಾಗಿರೋದು, ಅದು ಬೆಳಗ್ಗೆ ಬಂದಿರೋದು, ಬಂತು ಅವನಿಗೆ ಬಂದು ಅವ್ನು ತಂದು ವಿತರಿಸೋಸ್ಕರ.
ಅದು ಅದು ಕರೆಕ್ಟ್ ಆ್ಯಕ್ಚುಲಿ. ಹಾಂ, ಕೊಡೋ ತನಕ. ಹಾಂ, ಹೌದಾ?
ನಮ್ಮನೆಗೂ ಏನು ಬರ್ತಾ ಇರಲಿಲ್ಲ, ಊರಲ್ಲೊಂದು 7-8 ಪತ್ರಿಕೆ ಬರೋದು.
ಅಲ್ಲೋಗಿ ನೋಡ್ಬೇಕು.
ಅವ್ರು ಓದಿದ ನಂತರ ನಮಗೆ ಓದೋದಕ್ಕೆ ಅವಕಾಶ ಸಿಗ್ತಾ ಇತ್ತು.
ಹಾಂ, ಅಂದರೆ ಮಧ್ಯಾಹ್ನ ಆಗಬೇಕು ನಿಮ್ಮದು.
ಅದೇ ಸಾಪ್ತಾಹಿಕನೇ ನಾವು ಸಾಮಾನ್ಯ ಓದ್ತಾ ಇದ್ದದ್ದು. ಅದ್ರಲ್ಲಿ ಏನಾದ್ರು ಹೆಸರು ಬರಬೇಕು ಅಂದ್ರೆ ಪದ್ಯಗಳು ಬರೋದು, ಗಾದೆಗಳು ಬರೋದು.
ಹಾಂ ಹಾಂ.
ಆಗ ನನಗೆ ಏನು ಹೊಳಿತೋ ಗೊತ್ತಿಲ್ಲ, ನಾನೊಂದು ಕೇಳಿದೆ, ಈ ಹೆಸರಲ್ಲಿ ವಾಚಕರವಾಣಿ ಕೂಡ ಇತ್ತು.
ಹ್ಞೂ ಹ್ಞೂ
ವಾಚಕರವಾಣಿಯಲ್ಲಿ ನಿಮ್ಮ ಸಮಸ್ಯೆ ಏನಾದರೂ ಹೇಳಿದ್ರೆ ಅದು ಮುದ್ರಣವಾಗುತ್ತೆ ಅಂತ.
ಬರಿಬೋದು. ಹ್ಞೂ
ಹೇಗೆ ಅಂತಂದ್ರೆ, ಅವನು ನಾನ್ ಲೆಟ್ರೆಡಲ್ಲಿ ಅದನ್ನ ಅಧಿಕೃತವಾಗಿ ಕೊಟ್ಟರೆ ಅದ್ರಲ್ಲಿ ಬರೆದ್ರೆ ಮಾತ್ರ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ತಾರೆ ಅಂತ ಅಂದಿದ್ದ. ಅವ್ನು ಲೆಟರ್ ಕೊಡೋದಕ್ಕೆ ಅವನಿನ್ನೆಷ್ಟು ನಾವು ಕಾಡಿ ಬೇಡಿ ಮಾಡಬೇಕು, ಅದು ಯಾವುದು ಬೇಡ ಅಂತ 15 ಪೈಸಾ ಕಾರ್ಡ್ ಇತ್ತು ಅವಾಗ, 10 ಪೈಸಾ ಇತ್ತು, 15 ಪೈಸಾ, don't remember, ಈಗಲೂ 15 ಪೈಸಾ ಇದೆ.
ಹೌದು, Yellow colour card.
ಹಾಂ, ಆ ಕಾರ್ಡಲ್ಲಿ ಆ ವಿಳಾಸ ಕೊನೆಯಲ್ಲಿ ಇತ್ತಲ್ಲ, ಪತ್ರಿಕೆಯ ಕೊನೆಯಲ್ಲಿ ವಿಳಾಸ, ಆ ಪತ್ರಿಕೆ ವಿಳಾಸಕ್ಕೆ ಮಹಾತ್ಮ ಗಾಂಧಿ ರಸ್ತೆ, ಪ್ರಜಾವಾಣಿ ಸಂಪಾದಕರು ಬರೆದು, ನಮ್ಮ ಊರಿನಲ್ಲಿ ನಾಯಿ ಕಾಟ ಹೆಚ್ಚಾಗಿದೆ, ಸಂಬಂಧಪಟ್ಟವರು ಗಮನಿಸಿ ಅಂತ ಬರೆದು ಹಾಕ್ತೆ.
ಹ್ಞೂ ಹೌದು, ಕರೆಕ್ಟ್. ನೀವು ಬರ್ದಾಕಿದ್ರಿ?
ಮುಂದಿನ ವಾರ ಪ್ರಿಂಟ್ ಆಗ್ಬಿಡ್ತು.
ಹತ್ತೆರಿಕೆ.
ಏನು ದೊಡ್ಡ ಸಾಹಿತಿ ನಾನು, ಮುಂದಿನ ವಾರ ನಾನೇ ಕಟ್ ಮಾಡೋಕ್ಕಾಗಿಲ್ಲ, ಪಿ ಶೇಷಾದ್ರಿ ಕಟ್ ಮಾಡಬೇಕಾಗಿಲ್ಲ, ಪಿ ಶೇಷಾದ್ರಿ ದಂಡಿನ ಶಿವರ ಆರಂಭ ಆಯ್ತು ಅಲ್ಲಿಂದ.
ನಾಯಿಗಳ ಕಾಟ ಹೆಚ್ಚಾಗಿದೆ, ಇದು ಆರ್ಟಿಕಲ್. ಅದು ಇದು ನೀವು ಕೊಟ್ಟಿದ್ದ ಪ್ರಶ್ನೆ.
ಮೊದಲ ನನ್ನ ಹೆಸರು ಮುದ್ರಣವಾಗಿದ್ದು. ಅದು ಒಂದು ರೀತಿ ನನ್ನೊಳಗೆ ಒಂದು ಮೋಹವನ್ನು, ಆಸೆಯನ್ನು ಹುಟ್ಟು ಮಾಡುತ್ತೆ ಪ್ರಿಂಟ್.
ಅದೊಂದು ಪ್ರಿಂಟು.
ಬಹುಶಃ ಇದಕ್ಕೆ ಅದೇ ಕಾರಣ ಅಂತ ಅನ್ಸುತ್ತೆ ನನಗೆ. ಅದು ಇಲ್ಲದೇ ಇದ್ರೆ, ಆ ಆಸೆ ಇಲ್ಲದೇ ಇದ್ರೆ, ಅದು ನೋಡಿದಾಗ ಎಲ್ಲರೂ ಬೆನ್ನು ತಟ್ಟಿ, ಓ ಪರವಾಗಿಲ್ಲಪ್ಪ ನಮ್ಮೂರಿನ ಹೆಸರು ಬಂದು, ನಮ್ಮೂರಿನ ಗೌಡ್ರು ಅಲ್ಲಿ ಹೋಗ್ತಾರೆ, ನೀನೇನಪ್ಪ ಬರ್ದದ್ದು ಅಂತ ಕೇಳ್ಬಿಟ್ರೆ ಏನು ಮುಗ್ದೋಯ್ತಲ್ಲ.
ಖುಷಿ ಅಲ್ಲ?
ಸ್ಕೂಲಲ್ಲೆಲ್ಲ ಮೇಷ್ಟ್ರುಗಳೆಲ್ಲ ಏನಪ್ಪ ಊರಿನ ಹೆಸರು ಬೇರೆ ಇದೆಯಲ್ಲ ನನ್ನ ಹೆಸರು ಜೊತೆಗೆ, ಹಿಂಗೆಲ್ಲ ಅಲ್ಲಿಂದ ಶುರುವಾಗಿ ಬರೀ ಎಸ್ ಗುರುತಿಸ್ತಾರೆ.
ಕರೆಕ್ಟು, ಹೌದು. ಸೊ ಬರಿಬೇಕು, ಜನ ಕೇಳ್ತಾರೆ, ಮಾತಾಡಿಸ್ತಾರೆ, ಗುರುತಿಸ್ತಾರೆ.
ಗುರುತಿಸುವಿಕೆ, ಆ ಗುರುತಿಸುವಿಕೆ ಪ್ರತಿಯೊಂದು ಮಗುಗೂ ಬೇಕಾಗುತ್ತೆ. ನಾನು ಹೇಳ್ತೀನಿ, ಮಕ್ಕಳಲ್ಲಿ ಯಾವ್ದಾದ್ರು ಆ ಥರ ಪ್ರತಿಭೆ ಇದ್ದರೆ ಅವನ ಶಕ್ತಿ ಏನಿರುತ್ತೆ ಅದನ್ನು ಗುರುತಿಸಿ ಪೋಷಕರು ಮತ್ತು ಶಿಕ್ಷಕರು ಅವನಿಗೆ ಅದರಲ್ಲಿ ಪ್ರೋತ್ಸಾಹ ಕೊಟ್ಟರೆ ಆ ಮಗು ನಾಳೆ ಯಾವೊಬ್ಬ ದೊಡ್ಡ ಕಲಾವಿದ ಆಗ್ಬೋದು, ದೊಡ್ಡ ಚಿತ್ರಕಾರ ಆಗ್ಬೋದು, ದೊಡ್ಡ ಶಿಲ್ಪಿ ಆಗ್ಬೋದು, ದೊಡ್ಡ ನಟ ಆಗ್ಬೋದು, ಒಬ್ಬ ತಂತ್ರಜ್ಞಾನ ಆಗ್ಬೋದು, ಆಗ್ತಾನೆ ಕೂಡ.
ಹ್ಮ್ ಹ್ಮ್
ಅದನ್ನು ದುರದೃಷ್ಟವಶಾತ್ ನಮ್ಮಲ್ಲಿಯ ವಿದ್ಯಾಭ್ಯಾಸದ ಎಜುಕೇಷನ್ ಸಿಸ್ಟಮ್ ಹಾಗಿಲ್ಲ.
ಬಟ್ ಇತ್ತೀಚಿನ ರಾಷ್ಟ್ರೀಯ ಶಿಕ್ಷಣ ನೀತಿ ಅದಕ್ಕೊಂದು ಸಪೋರ್ಟಿವ್ ಆಗಿದೆಯಾ ಸರ್?
ಆಗಬಹುದು, ಕಾದು ನೋಡ್ಬೇಕು, ಅದ್ರ ಬಗ್ಗೆ ಕಾದು ನೋಡ್ಬೇಕು, ಅದಾಗಬೇಕು, ಆ ಥರ ಆದರೆ ಭಾಳ ಒಳ್ಳೇದು ಅಂತ.
ಓಕೆ. ಹ್ಮ್ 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 ಅಂದ್ರೆ ಸ್ಕಿಲ್ಡ್ ಆಗಿ ನಿಮ್ಮನ್ನ ಚೆನ್ನಾಗಿ ಕಲಿಸುತ್ತೆ ಅಂತ.
ಎಸ್, ನೀವು ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಅದೇ SSLC, ಅದೇ PUC, ಅದೇ ಇದು.
ಹ್ಮ್ ಹ್ಮ್
ಅದ್ರ ಬದಲು ಆ ವ್ಯಕ್ತಿ, ಆ ಮಗುವಿನ ಅವನಲ್ಲಿರುವಂಥ ಶಕ್ತಿಯನ್ನು ಗುರುತಿಸಿ ನೀರೆರೆದ್ರೆ, ಪೋಷಿಸಿದ್ರೆ ಅವನಿನ್ನೇನೋ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮಲ್ಲಿ ಎಷ್ಟೆಷ್ಟೋ ಚಿಕ್ಕ ರಾಷ್ಟ್ರಗಳು ಒಲಿಂಪಿಕ್ಸ್ನಲ್ಲಿ ಗೋಲ್ಡ್ ತೊಗೊಳಕ್ಕೆ ಸಾಧ್ಯ ಇಲ್ಲ? ಈಗ ಸ್ವಲ್ಪ ಅಚೀವ್ ಮಾಡ್ತಾ ಇದ್ದೀವಿ ನಮ್ಮವರು.
ಕರೆಕ್ಟ್, ಹೌದೌದು, ಕರೆಕ್ಟ್.
ದೊಡ್ಡ ರಾಷ್ಟ್ರ ನಮ್ಮದು, ಜನಸಂಖ್ಯೆಯಲ್ಲಿ ನಾವು ಈಗ ದಾಟಿದ್ದೀವಿ ಕೂಡ, ಹತ್ತತ್ರ ಬಂದಿದ್ದೀವಿ ಚೀನಾಗೆ, ಅಲ್ವಾ?
150, 150. ಹಾಂ,
ಯಾಕೆ ಒಬ್ಬ ಅತ್ಯುತ್ತಮ ಕ್ರೀಡಾಪಟುವನ್ನ, ಅತ್ಯುತ್ತಮ ಕಲಾವಿದನನ್ನ ಯಾಕೆ ಸೃಷ್ಟಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಬಹುಶಃ ನಮ್ಮಲ್ಲಿರುವಂಥ ವ್ಯವಸ್ಥೆಯಲ್ಲಿ ಇರುವಂಥ ಹುಳುಕು ಅಂತ ನಂಗೆ ಅನಿಸುತ್ತೆ. ಏನಿವೆ ಹಾಗಾಗಿದ್ದು ನನ್ನಲ್ಲಿ ನಮ್ಮೂರಿನ ಬೇರೆ ಬೇರೆ ಸಮಸ್ಯೆಗಳನ್ನ ಗುರುತಿಸೋಕೆ ಪ್ರಾರಂಭ ಮಾಡಿದೆ. ಇದು ಪತ್ರಕರ್ತನ ಹಾದಿಗೆ ನನ್ನನ್ನು ಎಳ್ಕೊಂಬಂತು. ನನಗನ್ನಿಸ್ತು, ಓ ಇನ್ನೂ ನಾನು ಒಳ್ಳೆ ಪತ್ರಕರ್ತನ ಆಗಬೇಕು ಅಂತಂದರೆ I should do ಏನು ಜರ್ನಲಿಸಮ್ ಅಂತ ಅನಿಸಿ ಮೈಸೂರಿನ ವಿಶ್ವವಿದ್ಯಾಲಯದಿಂದ ಜರ್ನಲಿಸಮ್ ಕೋರ್ಸನ್ನು ಮಾಡಿದೆ.
ಜರ್ನಲಿಸಮ್, ಪತ್ರಿಕೋದ್ಯಮದಲ್ಲಿ ಓದಬೇಕು.
ಅದು ಇದಕ್ಕೆ ತಳಹದಿ.
ಸೊ ನಿಮ್ಮ ಊರಿಂದ ಮೈಸೂರು, ಮೈಸೂರಿನಿಂದ ಬೆಂಗಳೂರು.
ಹೌದು, ಇದು ಅಂಚೆ ಥೆರಪಿಯಿಂದ ಮಾಡಿದ್ದೆ ನಾನು, ಮೈಸೂರಿಗೇನು ಹೋಗಲಿಲ್ಲ ನಾನು.
ಓಕೆ, ಅಂದರೆ ಡಿಸ್ಟೆನ್ಸ್ ಎಜುಕೇಷನ್, ದೂರ ಶಿಕ್ಷಣ, ಇದನ್ನು ಥೆರಪಿನ ಶಿಕ್ಷಣ ಅಂತ.
ಹೌದು ಹೌದು, ದೂರ ಥೆರಪಿನ ಶಿಕ್ಷಣ ಅಂತ. ಹೌದು,
But end of the day ನಿಮ್ಗೆ ಥಾಟ್ ಇದ್ದದ್ದು, ಗೋಲ್ ಇದ್ದದ್ದು ಬರಿಬೇಕು, ಜನ ಗುರ್ತಿಡಿಬೇಕು.
ಬರಿಬೇಕು ಅಂತ ಇತ್ತು. ಹೌದು, ಯಾಕೆ ಗುರುತಿಸ್ತಾ ಇದ್ರಲ್ಲ, ಅವಾಗಲೇ ಒಂದು ಕಾದಂಬರಿ ಬರೆದು ಬಿಟ್ಟಿದ್ದೆ ನಾನು. ಪಬ್ಲಿಷ್ ಆಗ್ಬಿಟ್ಟಿತ್ತು ಅದು ತುಮಕೂರಿನಲ್ಲಿ, ತುಮಕೂರಿನ ಲೋಕಲ್ ಪೇಪರಲ್ಲಿ ಪ್ರತಿದಿನ ಬರೆದು ರೈಲ್ನಲ್ಲಿ ಹೋಗಿ, ನಾನು ನಮ್ಮ ತುಮಕೂರಿಗೂ ನಮ್ಮೂರಿಗೂ 40 ಕಿಲೋಮೀಟ್ರು, ಅದು ರೈಲ್ಗಳು ತುಂಬ ವ್ಯವಸ್ಥೆ ಇತ್ತು.
ಓಕೆ, ಕರೆಕ್ಟ್.
ಹೋಗಿ ಅವತ್ತಿನ ಬರೆದ ಕಂತನ್ನು ಕೊಟ್ಟು ಹಿಂದಿನ ಇದು ಪ್ರಿಂಟ್ ಆದ್ದನ್ನು ತಗೊಂಡು ವಾಪಸ್ ಬರ್ತಾ ಇದ್ದೆ ನಾನು.
ಹಾಂ,
ಆ ಬುಕ್ಕನ್ನು ಪ್ರಿಂಟ್ ಮಾಡಿದ್ದು ಹಾಗೇ ಇದೆ ಅದು. ಆದ್ರೆ ಈಗ ನೋಡಿದ್ರೆ ನಾಚಿಕೆ ಆಗುತ್ತೆ ನನಗೆ, ನಾನಾ ಬರೆದದ್ದು ಅಂತ. ಅದೇನೋ ಪ್ರಿಂಟ್ ಮಾಡ್ಬಿಟ್ಟಿದ್ರು ಸಂಪಾದಕರು.